ಬೇವಿನ ಮರ, ನೀಮ್ ಮರ, ವೈಜ್ಞಾನಿಕ ಹೆಸರು ಅಸ್ಯಾಡಿರಾಕ್ಟಾ ಇಂಡಿಕಾ, ಭಾರತೀಯ ಉಪಖಂಡದಲ್ಲಿ ಬೆಳೆಯುವ ಒಂದು ಬಹುಮುಖಿ ಮತ್ತು ಔಷಧೀಯ ಗುಣಗಳನ್ನು ಹೊಂದಿರುವ ಮರವಾಗಿದೆ. ಇದನ್ನು ಗ್ರಾಮದ ಔಷಧಾಲಯ ಎಂದೂ ಕರೆಯಲಾಗುತ್ತದೆ, ಏಕೆಂದರೆ ಇದರ ಎಲೆ, ಬೀಜ, ಕಾಂಡ, ಬೇರು ಮತ್ತು ಎಣ್ಣೆಯನ್ನು ಆಯುರ್ವೇದ, ಯುನಾನಿ ಮತ್ತು ಸಾಂಪ್ರದಾಯಿಕ ಔಷಧಿಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಬೇವಿನ ಮರವು ಆರೋಗ್ಯ, ಕೃಷಿ, ಸೌಂದರ್ಯ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ಹಲವಾರು ಪ್ರಯೋಜನಗಳನ್ನು ಒದಗಿಸುತ್ತದೆ. ಈ ಲೇಖನದಲ್ಲಿ ಬೇವಿನ ಮರದ 10 ಪ್ರಮುಖ ಪ್ರಯೋಜನಗಳು. 1. ಔಷಧೀಯ ಗುಣಗಳು. ಬೇವಿನ ಮರವು ತನ್ನ ಶಕ್ತಿಶಾಲಿ ಆಂಟಿಬ್ಯಾಕ್ಟೀರಿಯಲ್, ಆಂಟಿವೈರಲ್ ಮತ್ತು ಆಂಟಿಫಂಗಲ್ ಗುಣಗಳಿಗೆ ಹೆಸರುವಾಸಿಯಾಗಿದೆ. ಬೇವಿನ ಎಲೆಗಳನ್ನು ಚರ್ಮದ ಕಾಯಿಲೆಗಳಾದ ಖರಜು, ಎಕ್ಸಿಮಾ ಮತ್ತು ಮೊಡವೆಗಳ ಚಿಕಿತ್ಸೆಗೆ ಬಳಸಲಾಗುತ್ತದೆ. ಬೇವಿನ ಎಲೆಯ ರಸವನ್ನು ಕುಡಿಯುವುದರಿಂದ ರಕ್ತ ಶುದ್ಧೀಕರಣವಾಗುತ್ತದೆ ಮತ್ತು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆಯುರ್ವೇದದಲ್ಲಿ ಬೇವಿನ ಎಲೆಗಳನ್ನು ಜ್ವರ, ಕೆಮ್ಮು ಮತ್ತು ಜೀರ್ಣಕಾರಕ ಸಮಸ್ಯೆಗಳಿಗೆ ಚಿಕಿತ್ಸೆಯಾಗಿ ಬಳಸಲಾಗುತ್ತದೆ. ಬೇವಿನ ಎಣ್ಣೆಯನ್ನು ಗಾಯಗಳ ಮೇಲೆ ಹಚ್ಚಿದರೆ ಶೀಘ್ರ ಗುಣವಾಗುತ್ತದೆ, ಏಕೆಂದರೆ ಇದು ಸೋಂಕು ತಡೆಗಟ್ಟುವ ಗುಣವನ್ನು ಹೊಂದಿದೆ. 2. ಚರ್ಮದ ಆರೈಕೆ. ಬೇವಿನ ಎಣ್ಣೆ ಮತ್ತು ಎಲೆಗಳು ಸೌಂದರ್ಯವರ್ಧಕ ಉತ್ಪನ್ನಗಳಲ್ಲಿ ವ್ಯಾಪಕವಾಗಿ ಬಳಸಲ್ಪಡುತ್ತವೆ. ಬೇವಿನ ಎಣ್ಣೆಯನ್ನು ಒಣಚರ್ಮ, ಮೊಡವೆ ಮತ್ತು ಕೂದಲಿನ ಒಡೆಯುವಿಕೆಯ ಸಮಸ್ಯೆಗೆ ಬಳಸಲಾಗುತ್ತದೆ. ಇದರ ಆಂಟಿಆಕ್ಸಿಡೆಂಟ್ ಗುಣಗಳು ಚರ್ಮವನ್ನು ಯೌವನದಂತೆ ಇಡುತ್ತವೆ ಮತ್ತು ವಯಸ್ಸಾದಿಕೆಯ ಚಿಹ್ನೆಗಳನ್ನು ಕಡಿಮೆ ಮಾಡುತ್ತವೆ. ಬೇವಿನ ಎಲೆಯಿಂದ ತಯಾರಿಸಿದ ಫೇಸ್ ಮಾಸ್ಕ್ಗಳು ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತವೆ ಮತ್ತು ಕಲೆಗಳನ್ನು ತೆಗೆದುಹಾಕುತ್ತವೆ. ಬೇವಿನ ಎಣ್ಣೆಯನ್ನು ಶಾಂಪೂಗಳಲ್ಲಿ ಬಳಸಿದರೆ ತಲೆಹೊಟ್ಟು ಮತ್ತು ಕೂದಲಿನ ಉದುರುವಿಕೆ ಕಡಿಮೆಯಾಗುತ್ತದೆ. 3. ಕೀಟನಾಶಕ ಗುಣ. ಬೇವಿನ ಮರವು ನೈಸರ್ಗಿಕ ಕೀಟನಾಶಕವಾಗಿ ಕಾರ್ಯನಿರ್ವಹಿಸುತ್ತದೆ. ಬೇವಿನ ಎಣ್ಣೆಯನ್ನು ಕೃಷಿಯಲ್ಲಿ ಕೀಟಗಳನ್ನು ತಡೆಗಟ್ಟಲು ಬಳಸಲಾಗುತ್ತದೆ. ಇದು ಸಾವಯವ ಕೃಷಿಯಲ್ಲಿ ರಾಸಾಯನಿಕ ಕೀಟನಾಶಕಗಳಿಗೆ ಪರಿಣಾಮಕಾರಿ ಪರ್ಯಾಯವಾಗಿದೆ, ಏಕೆಂದರೆ ಇದು ಪರಿಸರಕ್ಕೆ ಹಾನಿಕಾರಕವಲ್ಲ. ಬೇವಿನ ಎಲೆಗಳನ್ನು ಧಾನ್ಯಗಳ ಶೇಖರಣೆಯಲ್ಲಿ ಬಳಸಿದರೆ ಕೀಟಗಳು ಮತ್ತು ಶಿಲೀಂಧ್ರಗಳಿಂದ ರಕ್ಷಣೆ ಸಿಗುತ್ತದೆ. ಇದರ ಆಜಾಡಿರಾಕ್ಟಿನ್ ಎಂಬ ಸಂಯುಕ್ತವು ಕೀಟಗಳನ್ನು ತಡೆಗಟ್ಟುವಲ್ಲಿ ಪರಿಣಾಮಕಾರಿಯಾಗಿದೆ. 4. ಗಾಳಿಯ ಶುದ್ಧೀಕರಣ. ಬೇವಿನ ಮರವು ಗಾಳಿಯನ್ನು ಶುದ್ಧೀಕರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಆಮ್ಲಜನಕವನ್ನು ಬಿಡುಗಡೆ ಮಾಡುವುದರ ಜೊತೆಗೆ ವಾಯುಮಾಲಿನ್ಯಕಾರಕಗಳನ್ನು ಕಡಿಮೆ ಮಾಡುತ್ತದೆ. ಬೇವಿನ ಮರಗಳನ್ನು ರಸ್ತೆ ಬದಿಗಳಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ನೆಟ್ಟರೆ ಗಾಳಿಯ ಗುಣಮಟ್ಟವನ್ನು ಸುಧಾರಿಸಬಹುದು. ಇದರ ಎಲೆಗಳು ಧೂಳು ಮತ್ತು ಕಲ್ಮಶಗಳನ್ನು ಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಇದರಿಂದಾಗಿ ಪರಿಸರ ಸಂರಕ್ಷಣೆಗೆ ಇದು ಒಂದು ಪರಿಣಾಮಕಾರಿ ಮರವಾಗಿದೆ. 5. ಮಧುಮೇಹ ನಿಯಂತ್ರಣ. ಬೇವಿನ ಎಲೆಗಳು ರಕ್ತದ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತವೆ. ಆಯುರ್ವೇದದಲ್ಲಿ ಬೇವಿನ ಎಲೆಯ ರಸವನ್ನು ಮಧುಮೇಹಿಗಳಿಗೆ ಶಿಫಾರಸು ಮಾಡಲಾಗುತ್ತದೆ, ಏಕೆಂದರೆ ಇದು ಇನ್ಸುಲಿನ್ ಸಂವೇದನೆಯನ್ನು ಸುಧಾರಿಸುತ್ತದೆ. ಬೇವಿನ ಎಲೆಗಳಲ್ಲಿರುವ ಫ್ಲೇವನಾಯ್ಡ್ಗಳು ಮತ್ತು ಇತರ ಸಂಯುಕ್ತಗಳು ಗ್ಲೂಕೋಸ್ನ ಚಯಾಪಚಯವನ್ನು ಸುಧಾರಿಸುತ್ತವೆ. ಆದರೆ ಇದನ್ನು ವೈದ್ಯರ ಸಲಹೆಯಿಲ್ಲದೆ ಬಳಸಬಾರದು, ಏಕೆಂದರೆ ಇದು ಕೆಲವರಿಗೆ ಅಡ್ಡಪರಿಣಾಮಗಳನ್ನು ಉಂಟುಮಾಡಬಹುದು.
6. ಜೀರ್ಣಕಾರಕ ಆರೋಗ್ಯ. ಬೇವಿನ ಎಲೆಗಳು ಜೀರ್ಣಕಾರಕ ವ್ಯವಸ್ಥೆಯನ್ನು ಬಲಪಡಿಸುತ್ತವೆ. ಇದರ ಕಹಿ ರುಚಿಯು ಜೀರ್ಣಕಾರಕ ರಸಗಳ ಉತ್ಪಾದನೆಯನ್ನು ಉತ್ತೇಜಿಸುತ್ತದೆ. ಇದರಿಂದ ಆಹಾರವು ಸುಲಭವಾಗಿ ಜೀರ್ಣವಾಗುತ್ತದೆ. ಬೇವಿನ ಎಲೆಯ ಚಹಾವನ್ನು ಕುಡಿಯುವುದರಿಂದ ಅಜೀರ್ಣ, ಹೊಟ್ಟೆ ಉಬ್ಬರ ಮತ್ತು ಕರುಳಿನ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಇದು ಕರುಳಿನ ಕ್ರಿಮಿಗಳನ್ನು ತೊಡೆದುಹಾಕಲು ಸಹ ಸಹಾಯ ಮಾಡುತ್ತದೆ. 7. ದಂತ ಆರೋಗ್ಯ. ಬೇವಿನ ಕಡ್ಡಿಗಳನ್ನು ದತವನ ಸಾಂಪ್ರದಾಯಿಕವಾಗಿ ದಂತ ಆರೈಕೆಗೆ ಬಳಸಲಾಗುತ್ತದೆ. ಇದರ ಆಂಟಿಬ್ಯಾಕ್ಟೀರಿಯಲ್ ಗುಣಗಳು ಬಾಯಿಯ ಸೋಂಕುಗಳನ್ನು ತಡೆಗಟ್ಟುತ್ತವೆ ಮತ್ತು ಒಸಡಿನ ಆರೋಗ್ಯವನ್ನು ಕಾಪಾಡುತ್ತವೆ. ಬೇವಿನ ಕಡ್ಡಿಗಳನ್ನು ಚಾವಣಿಗೆ ಬಳಸುವುದರಿಂದ ದಂತಕ್ಷಯ, ಒಸಡಿನ ರಕ್ತಸ್ರಾವ ಮತ್ತು ಬಾಯಿಯ ದುರ್ವಾಸನೆಯನ್ನು ತಡೆಗಟ್ಟಬಹುದು. ಆಧುನಿಕ ಕಾಲದಲ್ಲಿ ಬೇವಿನ ಎಕ್ಸ್ಟ್ರಾಕ್ಟ್ಗಳನ್ನು ಟೂತ್ಪೇಸ್ಟ್ಗಳು ಮತ್ತು ಮೌತ್ವಾಶ್ಗಳಲ್ಲಿ ಬಳಸಲಾಗುತ್ತದೆ. 8. ಪರಿಸರ ಸಂರಕ್ಷಣೆ. ಬೇವಿನ ಮರವು ತನ್ನ ನೆರಳಿನಿಂದ ಮತ್ತು ಮಣ್ಣಿನ ಫಲವತ್ತತೆಯನ್ನು ಕಾಪಾಡುವ ಗುಣದಿಂದ ಪರಿಸರಕ್ಕೆ ಒಳ್ಳೆಯದು. ಇದು ಮಣ್ಣಿನ ಸವಕಳಿಯನ್ನು ತಡೆಗಟ್ಟುತ್ತದೆ ಮತ್ತು ನೀರಿನ ಧಾರಣಾ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಬೇವಿನ ಮರಗಳನ್ನು ಅರಣ್ಯೀಕರಣಕ್ಕೆ ಬಳಸಿದರೆ ಜೈವಿಕ ವೈವಿಧ್ಯತೆಯನ್ನು ಸಂರಕ್ಷಿಸಬಹುದು. ಇದರ ಎಲೆಗಳು ಸಾವಯವ ಗೊಬ್ಬರವಾಗಿ ಬಳಸಲ್ಪಡುತ್ತವೆ. ಇದು ಮಣ್ಣಿನ ಗುಣಮಟ್ಟವನ್ನು ಸುಧಾರಿಸುತ್ತದೆ. 9. ಕೀಟ ತಡೆಗಟ್ಟುವಿಕೆ. ಬೇವಿನ ಎಲೆಗಳನ್ನು ಮನೆಯಲ್ಲಿ ಕೀಟಗಳನ್ನು ತಡೆಗಟ್ಟಲು ಬಳಸಲಾಗುತ್ತದೆ. ಒಣಗಿದ ಬೇವಿನ ಎಲೆಗಳನ್ನು ಬಟ್ಟೆಯ ಕಪಾಟಿನಲ್ಲಿ ಇಡುವುದರಿಂದ ಬಟ್ಟೆಗೆ ಕೀಟಗಳು ಬರುವುದಿಲ್ಲ. ಬೇವಿನ ಎಣ್ಣೆಯನ್ನು ಸೊಳ್ಳೆ ತಡೆಗಟ್ಟಲು ಸ್ಪ್ರೇ ರೂಪದಲ್ಲಿ ಬಳಸಬಹುದು. ಇದು ರಾಸಾಯನಿಕ ಸೊಳ್ಳೆ ನಿವಾರಕಗಳಿಗೆ ನೈಸರ್ಗಿಕ ಪರ್ಯಾಯವಾಗಿದೆ. 10. ಕೃಷಿಯಲ್ಲಿ ಗೊಬ್ಬರ. ಬೇವಿನ ಎಲೆಗಳು ಮತ್ತು ಬೀಜದ ಕೇಕ್ಗಳನ್ನು ನೈಸರ್ಗಿಕ ಗೊಬ್ಬರವಾಗಿ ಬಳಸಲಾಗುತ್ತದೆ. ಇದು ಮಣ್ಣಿನಲ್ಲಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಸಿಯಂ ನಂತಹ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಬೇವಿನ ಕೇಕ್ನ ಬಳಕೆಯಿಂದ ಬೆಳೆಗಳ ಇಳುವರಿ ಹೆಚ್ಚುತ್ತದೆ ಮತ್ತು ಕೀಟಗಳಿಂದ ರಕ್ಷಣೆ ಸಿಗುತ್ತದೆ. ತೀರ್ಮಾನ: ಬೇವಿನ ಮರವು ಆರೋಗ್ಯ, ಕೃಷಿ, ಸೌಂದರ್ಯ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ಅಪಾರ ಪ್ರಯೋಜನಗಳನ್ನು ಒದಗಿಸುವ ಒಂದು ಅಮೂಲ್ಯವಾದ ಸಂಪನ್ಮೂಲವಾಗಿದೆ. ಇದರ ಔಷಧೀಯ ಗುಣಗಳು, ಕೀಟನಾಶಕ ಸಾಮರ್ಥ್ಯ ಮತ್ತು ಪರಿಸರ ಸಂರಕ್ಷಣೆಯ ಗುಣಗಳು ಇದನ್ನು ಒಂದು ಬಹುಮುಖಿ ಮರವನ್ನಾಗಿ ಮಾಡುತ್ತವೆ. ಆಧುನಿಕ ಕಾಲದಲ್ಲಿ ಬೇವಿನ ಉತ್ಪನ್ನಗಳನ್ನು ವಿಶ್ವಾದ್ಯಂತ ಬಳಸಲಾಗುತ್ತಿದೆ ಮತ್ತು ಇದರ ಮಹತ್ವವು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಬೇವಿನ ಮರವನ್ನು ನೆಡುವುದರಿಂದ ಮತ್ತು ಇದರ ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ಬಳಸುವುದರಿಂದ ನಾವು ಆರೋಗ್ಯಕರ ಮತ್ತು ಸುಸ್ಥಿರ ಜೀವನವನ್ನು ಕಾಪಾಡಿಕೊಳ್ಳಬಹುದು.